ಕಣ್ಣಿಗೆರೆ ಬಳಿ ಪಲ್ಟಿ ಹೊಡೆದ ಬಸ್ ಚಾಲಕ ಅಶೋಕ್ ದೊಡ್ಡಣ್ಣನವರ್ ಸೇರಿದಂತೆ ಹದಿನೈದಕ್ಕೂ ಹೆಚ್ಚಿನ ಪ್ರಯಾಣಿಕರಿಗೆ ಗಾಯ. SIRSI ಬೆಳಗಾವಿ ಬಸ್ YALLAPURA ತಾಲೂಕಿನ ಕಣ್ಣಿಕೆರೆ ಬಳಿ ಪಲ್ಟಿ ಹೊಡೆದ ಬಗ್ಗೆ ವರದಿಯಾಗಿದೆ. ಈ ಘಟನೆಯಲ್ಲಿ ಬಸ್ ಚಾಲಕ ಅಶೋಕ್ ದೊಡ್ಡಣ್ಣನವರ್ ಸೇರಿದಂತೆ ಹದಿನೈದಕ್ಕೂ ಹೆಚ್ಚಿನ ಪ್ರಯಾಣಿಕರು ಗಾಯಗೊಂಡಿದ್ದು, YALLAPURA ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಬಸ್ ಬೆಳಿಗ್ಗೆ ಆರು ಮೂವತ್ತಕ್ಕೆ SIRSI ಯಿಂದ ಬಿಟ್ಟಿತ್ತು. ಒಂದೇ ಬಸ್ನಲ್ಲಿ ಎರಡು ಬಸ್ನಷ್ಟು ಪ್ರಯಾಣಿಕರನ್ನು ತುಂಬಿ ಸಾಗುತ್ತಿದ್ದುದೇ ಅಪಘಾತಕ್ಕೆ ಕಾರಣವೆಂದು ತಿಳಿದು ಬಂದಿದೆ. ಸಹಕಾರಿ ಕ್ಷೇತ್ರಕ್ಕೆ ಉತ್ತರ ಕನ್ನಡ ಜಿಲ್ಲೆ ನೀಡಿದ ಕೊಡುಗೆ ದೊಡ್ಡದು: ಶಾಸಕ ಭೀಮಣ್ಣ ಟಿ ನಾಯ್ಕ್. ಸಹಕಾರಿ ಕ್ಷೇತ್ರಕ್ಕೆ ಉತ್ತರ ಕನ್ನಡ ಜಿಲ್ಲೆ ನೀಡಿದ ಕೊಡುಗೆ ದೊಡ್ಡದು ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರು ಅರ್ಬನ್ ಕ್ಯಾಪಿಟಲ್ ಸೌಹಾರ್ದ ಸೊಸೈಟಿ ಉದ್ಘಾಟಿಸಿ ಮಾತನಾಡಿದರು. ಕೆಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಮೋಹನ್ ದಾಸ್ ನಾಯಕ್ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆ ಸಹಕಾರಿ ಕ್ಷೇತ್ರದ ಕಾಶಿ ಎಂದು ಬಣ್ಣಿಸಿದರು.
ಪ್ರಾರಂಭ ಮಾಡುವಂತಹದ್ದು ಬಹಳ ಸುಲಭ ಇರಲಿಲ್ಲ. ಆ ನಿರಂತರವಾಗಿ ಗ್ರಾಹಕರ ಸೇವೆಯನ್ನು ಸಲ್ಲಿಸುವಂಥದ್ದು ಇದು ಇದು ಒಂಥರದ ದೊಡ್ಡ ಚಾಲೆಂಜ್ ಆಗಿ ತಾವು ಕೈಗೊಳ್ಳಬೇಕಾಗುತ್ತೆ. ಸಹಕಾರಿ ಸಂಘ ಇವತ್ತು ಹತ್ತೊಂಬತ್ತು ನೂರ ಐದರಲ್ಲಿ ನಮ್ಮ ಗದಗ ಜಿಲ್ಲೆಯ ತೆರದಾಳದಲ್ಲಿ ಪ್ರಾರಂಭ ಆಯಿತು. ಇದು ಸ್ವತಂತ್ರ ಬರುವ ಪೂರ್ವದಲ್ಲಿ ನಾವು ಅಂದಿನ ಹಿರಿಯರು ಎಷ್ಟೇ ನ್ಯಾಷನಲೈಸ್ ಬ್ಯಾಂಕ್ ಇದ್ರೂ ಕೂಡ ಅದರಿಂದ ಸಣ್ಣ ಪುಟ್ಟ ಅಥವಾ ನೊಂದ ವರ್ಗಕ್ಕೆ ಆರ್ಥಿಕ ಶಕ್ತಿ ಇದರಿಂದ ಸಿಗಲಾರದು ಅಂತ ಒಂದು ವರ್ಗಕ್ಕೂ ಕೂಡ ಆರ್ಥಿಕ ಶಕ್ತಿಯನ್ನ ಕೊಡಬೇಕು ಅನ್ನೋಂಥ ವಿಚಾರದಲ್ಲಿ ಅಂದಿನ ಅನೇಕ ಹಿರಿಯರು ಮಹನೀಯರು ಸಹಕಾರ ಸಹಕಾರಿ ಸಂಘವನ್ನ ತೆರಿಬೇಕು ತೆರಿಬೇಕು ಅಂತ ಉಳ್ತಕ್ಕಂಥ ಹಿರಿಯರನ್ನ ಈ ಸಂದರ್ಭದಲ್ಲಿ ನಾವು ನೆನೆಸಿಕೊಳ್ಳಬೇಕಾಗತ್ತೆ. ಅಂದಿನಿಂದ ಪ್ರಾರಂಭ ಆಗಿರ್ತಕ್ಕಂಥ ಸಹಕಾರಿ ಸಂಘಗಳು ಇವತ್ತಿನವರೆಗೂ ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನ ಸೇವೆಯನ್ನ ಮಾಡ್ಕೊಂಡು ಬಂದಿರುವಂತದನ್ನ ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಸಾಕಷ್ಟು ಸೇವೆಯನ್ನು ಸಲ್ಲಿಸಿರ್ಬೋದು ಸಹಕಾರಿ ಸಂಘಗಳು. ಆದರೆ ನಮ್ಮ ಜಿಲ್ಲೆಯಲ್ಲಿ ಬಹಳ ಅದ್ಭುತವಾಗಿ ಅರ್ಥಪೂರ್ವಕವಾಗಿ ಗ್ರಾಮೀಣ ಭಾಗದಿಂದ ಹಿಡಿದು ನಗರ ಜಿಲ್ಲಾ ಮಟ್ಟದಲ್ಲಿ ಒಳ್ಳೊಳ್ಳೆ ಬ್ಯಾಂಕುಗಳನ್ನ ಪರಿವರ್ತನೆ ಆಗಿ ಸಹಕಾರಿ ಸಂಘಗಳು ಇವತ್ತು ಹತ್ತು ಹಲವಾರು ರೀತಿಯ ಸೇವೆಯನ್ನು ಸಲ್ಲಿಸುವ ಮುಖಾಂತರ ಸಹಕಾರಿ ಸಂಘಗಳ ಪ್ರಾಮಾಣಿಕತನವನ್ನ ನಮ್ಮ ಜಿಲ್ಲೆಯಲ್ಲಿ ನಾವೇನಾದ್ರು ನೋಡ್ತಾ ಇದ್ದೀವಿ ಅಂತಂದ್ರೆ, ಅಂದಿನಿಂದ ಪ್ರಾರಂಭವಾಗಿ ಇಂದಿನವರೆಗೂ ಸೇವೆಯನ್ನ ಸಲ್ಲಿಸ್ತಕ್ಕಂಥ ಇಂಥ ನಮ್ಮ ಕೆ ಡಿ ಸಿ ಬ್ಯಾಂಕಿನ ಉಪಾಧ್ಯಕ್ಷರು ಮತ್ತು ಅನೇಕ ಸಂಘ ಸಂಸ್ಥೆಯಲ್ಲಿ ಕೆಲಸವನ್ನು ಮಾಡಿರ್ತಕ್ಕಂಥ ಸ್ನೇಹಿತರು ಕೂಡ ನಾವು ಸ್ಮರಿಸಬೇಕಾಗುತ್ತೆ. ಪ್ರಾಮಾಣಿಕತನ ಈ ಸಂಘ ಸಂಸ್ಥೆಯಲ್ಲಿ ಇದೆ ಅನ್ನೋದನ್ನ ನಾವು ಈ ಒಂದು ಸಂದರ್ಭದಲ್ಲಿ ಇಂಥ ಕಾರ್ಯಕ್ರಮದಲ್ಲಿ ನಾವು ಸ್ಮರಿಸಬೇಕಾಗುತ್ತೆ. ಬರುತ್ತೆ ಆ ಕಾರ್ಯರೂಪಕ್ಕೆ ಬರುವಲ್ಲಿ ಇಲ್ಲಿ ಯಾವುದೇ ರೀತಿಯ ತಾರತಮ್ಯಗಳು ಆಗದ ರೀತಿಯಲ್ಲಿ ತಾವು ನಡ್ಕೊಳ್ಬೇಕಾಗುತ್ತೆ. ನೂರಾರು ಸಾವಿರಾರು ಜನಗಳ ಸಹಕಾರ ಬೇಕಾಗುತ್ತೆ, ಸಾವಿರಾರು ಸಾವಿರಾರು ಜನಗಳ ಡೆಪಾಸಿಟ್ ಅನ್ನು ಇಡಬೇಕಾಗುತ್ತೆ. ಏನ್ ಹೇಳ್ತಾ ಇದ್ರಿ ಅದನ್ನು ಕೊಡಬೇಕಾಗುತ್ತೆ. ಅದೇ ಹಣವನ್ನ ಇನ್ನೊಬ್ಬರಿಗೆ ಸಾಲದ ರೂಪದಲ್ಲಿ ಕೊಟ್ಟು ಹಣವನ್ನು ದುಡಿಸಿ ಅವರಿಗೆ ಕೂಡ ಸಹಕಾರವಾಗಿ ಕೊಡತಕ್ಕಂಥದ್ದು ಸಹಕಾರಿ ಸಂಘದ ಜವಾಬ್ದಾರಿ.
ಸಹಕಾರಿ ರಂಗದಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ಆದ್ರೆ ಸೌಹಾರ್ದ ಸಹಕಾರಿಗಳು ಬೇರೆ ಬೇರೆ ತರದ ಸೌಹಾರ್ದ ಸಹಕಾರಿಗಳು ಪ್ರಾರಂಭ ಆಗ್ತಾ ಇರೋದ್ರಿಂದ ನಿನ್ನೆ ವಿಜೇಂದ್ರ ಬಂದಿದ್ದ, ಅವನಿಗೆ ನಾನು ಇನ್ವಿಟೇಷನ್ ಕೊಡ್ಲಿಕ್ಕೆ ಅವನಿಗೆ ಒಂದು ಸಣ್ಣ ಇಂಟರ್ವ್ಯೂ ತಗೊಂಡೆ, ಬಹಳಷ್ಟು ಮಾರ್ಗದರ್ಶನನು ಮಾಡಿದೆ. ಆದ್ರೆ ಅವನಲ್ಲಿ ಬಹಳ ಉತ್ಸಾಹ ಉಂಟು. ಯಾವುದೇ ರೀತಿಯಲ್ಲಿ ಈ ಸಹಕಾರಿ ರಂಗವನ್ನ ಜಿಲ್ಲೆಯಲ್ಲಿ ಒಂದು ಸಂಸ್ಕಾರಯುತ ಸಹಕಾರಿಯಾಗಿ ಮುನ್ನಡೆಸ್ಕೊಂಡು ಹೋಗ್ತಾನಂತ ಆತ್ಮವಿಶ್ವಾಸ ನನ್ನಲ್ಲಿ. ನಾನು ಅವಾಗ ಹೇಳಿದೆ, ಸಹಕಾರಿ ರಂಗ ಎರಡ್ ಸಾವಿರದ ಹದಿನೆಂಟರವರೆಗೆ ಆರೋಗ್ಯಕರ ಬೆಳವಣಿಗೆಯಲ್ಲಿತ್ತು. ಅದ ನಂತರದಲ್ಲಿ ಸ್ವಲ್ಪ ಸ್ಪರ್ಧೆ, ಅನಾರೋಗ್ಯಕರ ಸ್ಪರ್ಧೆ ಒಡ್ಡಿದೆ. ಕಾರಣ ಇಷ್ಟೇ, ಈಗಾಗಲೇ ಎಂಬತ್ತೊಂಬತ್ತು ಸೌಹಾರ್ದ ಸಂಸ್ಥೆಗಳು SIRSI ಯಲ್ಲಿ ತಲೆ ಎತ್ತಿವೆ. ಇವ್ರದ್ದು ನಿಮ್ ನಂಬರ್ ಎಂಬತ್ತೊಂಬತ್ತು. ನಮ್ಮ SIRSI ತಾಲೂಕಿನಲ್ಲಿ ಜನಸಂಖ್ಯೆ ಆಧಾರದ ಮೇಲೆ ನೋಡ್ಲಿಕ್ಕೆ ಹೋದ್ರೆ ಸಹಕಾರ ಸಂಘಗಳು ಬಹಳಷ್ಟಾಗ್ಬಿಟ್ಟಿವೆ. ಒಳ್ಳೆಯ ಸಾಲಗಾರರು ಸಿಗುದು ಬಹಳಷ್ಟ ಕಷ್ಟ. ಡಿಪಾಸಿಟ್ದಾರರು ಬಹಳಷ್ಟು ಜನ ಬಹಳಷ್ಟು ಕೇಳದೇನೆ ಬಂದು ಬೀಳ್ಬೋದು. ಆದ್ರೆ ಉಳ್ಳವರ ಹಣವನ್ನ ತಂದು ಅವಶ್ಯಕತೆ ಉಳ್ಳವರಿಗೆ ಕೊಟ್ಟಾಗ ಅದನ್ನ ದುಡಿಸ್ಲಿಕ್ಕಾಗ್ತದೆ. ಆದ್ರೆ ಅವಶ್ಯಕತೆ ಉಳ್ಳವರೇ ಕಡಿಮೆ ಇದ್ರೆ ಹಣವನ್ನ ದುಡಿಸೋದು ಕಷ್ಟ ಆಗ್ತದೆ. ಆವಾಗ ಸಂಸ್ಥೆಯನ್ನ ನಡೆಸುವಂತವರು ಬಹಳಷ್ಟು ಪರಿಶ್ರಮ ಪಡಬೇಕಾಗ್ತದೆ. ಈಗಾಗಲೇ ಶಾಸಕರಿಗೆ ಒಂದು ಸಣ್ಣ ಯಾರೋ ಆತ್ಮಹತ್ಯೆ ಮಾಡ್ಕೊಂಡಾಗ ಸರ್ಕ್ಯುಲರ್ ಅನ್ನ ಅಂದ್ರೆ ಹೊರಡಿಸ್ಬೇಕಾದ್ರೆ ಎಲ್ಲಾ ಹಣಕಾಸು ಸಂಸ್ಥೆಗಳನ್ನು ಕಾರ್ಯ ನಿಗದಿಪಡಿಸಿಕೊಂಡು ಒಂದು ಇದು ಮಾಡ್ತಾರೆ. ಈ ನಮ್ಮ ಸೌಹಾರ್ದ ಸಂಸ್ಥೆಗಳು ಯಾವುದರಲ್ಲೂ ಬರುವುದಿಲ್ಲ, ಆಕ್ಚುಲಿ ಮೈಕ್ರೋ ಫೈನಾನ್ಸ್ ಅಡಿಯಲ್ಲಿ ಬರುವುದೇ ಇಲ್ಲ. ಆದ್ರೂ ಸಹ ಈ ಅಧಿಕಾರಿಗಳ ಕಿರುಕುಳಕ್ಕೆ ಮೊನ್ನೆಯಿಂದ ಒಂದು ಸುಮಾರಷ್ಟು ನನಗೆ ಕಂಪ್ಲೇಂಟ್ ಬಂತು. ನಾನು ಪೊಲೀಸ್ ಅಧಿಕಾರಿಗಳ ಒಟ್ಟಿಗೆ ಮಾತಾಡಿದ್ದೇನೆ. ತಾವು ದಯಮಾಡಿ ಇದ್ರ ಬಗ್ಗೆ ಒಂದು ಕ್ಲಿಯರ್ ಆಗಿ ಹೇಳ್ಬೇಕಂತ ಹೇಳಿ ಅನ್ಸ್ಕೊಳ್ತೇನೆ.
ಆಕಸ್ಮಿಕವಾಗಿ ಬಿದ್ದ ಬೆಂಕಿಗೆ ಗಣಪತಿ ಹೆಗಡೆ ಕಂಚಿಕೈ ಇವರಿಗೆ ಸೇರಿದ ಬಾಳೆ ಹಾಗೂ ಅಡಿಕೆ ಸಸಿಗಳು ಸುಟ್ಟು ಲಕ್ಷಾಂತರ ರೂಪಾಯಿ ಹಾನಿ. ಆಕಸ್ಮಿಕವಾಗಿ ಬಿದ್ದ ಬೆಂಕಿಗೆ ಸುಮಾರು ನಾಲ್ಕುನೂರಕ್ಕೂ ಹೆಚ್ಚಿನ ಅಡಿಕೆ ಮತ್ತು ಬಾಳೆ ಗಿಡಗಳು ಸುಟ್ಟು ಹೋಗಿರುವ ಘಟನೆ SIDAPURA ತಾಲೂಕಿನ ಕಂಚಿಕೈ ಗ್ರಾಮದಲ್ಲಿ ನಡೆದಿದೆ. ಗಣಪತಿ ಹೆಗಡೆ ಕಂಚಿಕೈ ಇವರಿಗೆ ಸೇರಿದ ಬಾಳೆ ಹಾಗೂ ಅಡಿಕೆ ಸಸಿಗಳು ಸುಟ್ಟು ಲಕ್ಷಾಂತರ ರೂಪಾಯಿ ಹಾನಿ ಸಂಭವಿಸಿದ್ದು, ಇಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ತಾಲೂಕಾ ನರೇಗಾ ಹಬ್ಬದ ಸಂಭ್ರಮ, ಗ್ರಾಮಸ್ಥರಿಗೆ ಆರೋಗ್ಯ ತಪಾಸಣಾ ಶಿಬಿರ. ನರೇಗಾ ಯೋಜನೆಯು ಜನಸಾಮಾನ್ಯರ ಯೋಜನೆಯಾಗಿ ಅನುಷ್ಠಾನಗೊಳ್ಳಬೇಕು ಎಂಬ ದೃಷ್ಟಿಯಿಂದ ಸರ್ಕಾರವು ಗ್ರಾಮೀಣಾಭಿವೃದ್ಧಿ ಇಲಾಖೆಯಡಿ ಕಾನೂನು ರೀತಿಯಲ್ಲಿ ರೂಪುರೇಷೆಗಳೊಂದಿಗೆ ಯೋಜನೆಯು ಅತ್ಯಂತ ಯಶಸ್ವಿ ನಡೆಗೆ ಸಾಗುತ್ತಿದೆ. ಇದರ ಸಮರ್ಪಕ ಸದುಪಯೋಗದಲ್ಲಿ ನಾವು ಪಾಲುದಾರರಾಗಿದ್ದು ಯೋಜನೆಯ ಪ್ರಗತಿಗೆ ಶ್ರಮಿಸೋಣ ಎಂದು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಸತೀಶ್ ಹೆಗಡೆ ಅವರು ಅಭಿಪ್ರಾಯಪಟ್ಟರು. ಮಂಗಳವಾರ ತಾಲೂಕಿನ ಬಿಸಿಲುಕೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ತಾಲೂಕು ಮಟ್ಟದ ನರೇಗಾ ಹಬ್ಬ ಎರಡ್ ಸಾವಿರದ ಇಪ್ಪತ್ತೈದನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ನರೇಗಾ ದಿನದ ಅಂಗವಾಗಿ ಗ್ರಾಮಸ್ಥರಿಗಾಗಿ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿ ರಕ್ತ ತಪಾಸಣೆ, ಬಿಪಿ, ಶುಗರ್, ನೆಗಡಿ, ಕೆಮ್ಮು ಇತ್ಯಾದಿ ಆರೋಗ್ಯ ತಪಾಸಣೆ ಕೈಗೊಳ್ಳಲಾಗಿತ್ತು. ತಾಲೂಕಿನಲ್ಲಿ ಸಾಧನೆಗೈದ ಅಧಿಕಾರಿ ಹಾಗೂ ಸಿಬ್ಬಂದಿಗಳನ್ನು ಗೌರವಿಸಿ ಸನ್ಮಾನಿಸಲಾಯಿತು.
ಕೊಂಡೊಯ್ತಾ ಇದೆ. ಇದೇ ನಮ್ಮ ಘನ ಸರ್ಕಾರ. ನಮ್ಮ ನಾನು ಬಹಳ ಹೊತ್ತು ಮಾತಾಡೋದಿಲ್ಲ, ಯಾಕೆಂತಂದ್ರೆ ಆ ಐದುನೂರ ಎಪ್ಪತ್ತೊಂದು ಕೆರೆಗಳಲ್ಲಿ ಪ್ರತಿ ಪಂಚಾಯತಿನಲ್ಲಿ ಒಂದು ಕೆರೆಗಳನ್ನು, ಅಂದರೆ ಒಟ್ಟು ಮೂವತ್ತೆರಡು, ಕನಿಷ್ಠ ಒಂದು ಮೂವತ್ತೆರಡು ಕೆರೆಗಳನ್ನು ಹೂಳೆತ್ತುವುದರ ಮುಖಾಂತರವೋ ಅಥವಾ ಅದರ ಪುನರುಜ್ಜೀವನಗೊಳಿಸುವಂತಹ ಕೆಲಸವನ್ನು ನಾವು ತೆಗೆದುಕೊಳ್ಬೇಕು. ಹಾಗೆ ಮೂಲಭೂತ ಸೌಕರ್ಯ ಅಭಿವೃದ್ಧಿಯಲ್ಲಿ ಸಹ ಅತ್ಯಂತ ಮನಸ್ಸನ್ನಿಟ್ಟು ಕನಿಷ್ಠ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಕಾಮಗಾರಿ ಅದು ಒಂದು ಮಾಡೆಲ್ ಆಗಿ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ, ದೇಶದಲ್ಲಿ ಗುರುತಿಸಲ್ಪಡುವಂತಾಗಬೇಕು ಅನ್ನುವಂತಹ ಒಂದು ವಿನಂತಿಯನ್ನ, ವಿನಮ್ರ ವಿನಂತಿಯನ್ನ ನಾನು ನಿಮ್ಮಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಪಂಚಾಯಿತಿಯಲ್ಲಿ ಕನಿಷ್ಠ ಐದು ಕಾಮಗಾರಿಯನ್ನ ಒಂದು ಮಾದರಿ ಕಾಮಗಾರಿಯನ್ನಾಗಿ ಮಾಡಬೇಕು, ಮಾಡುವಂತಹ ಒಂದು ನಿರ್ಧಾರವನ್ನು ನೀವು ತೆಗೆದುಕೊಳ್ಬೇಕು. ಈ ಯೋಜನೆ ಏನಾದರೂ ಅನುಷ್ಠಾನಗೊಳ್ತಾ ಇದೆ ಅಂತಂದ್ರೆ ನಿಮ್ಮೆಲ್ಲರ ಸಹಕಾರದಿಂದ ಅನುಷ್ಠಾನಗೊಳ್ತಾ ಇರುವಂತಹ ಯೋಜನೆ.
ತಲುಪೋಣ ಅಂತ ಆಶಯವನ್ನು ವ್ಯಕ್ತಪಡಿಸ್ತಾ ಈ ಒಂದು ಆ, ಒಂದು ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ನಮಗೆ ಮಾತನಾಡುವ ಅವಕಾಶ ಮಾಡಿಕೊಟ್ಟಂತ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದಂಥ ಅಧ್ಯಕ್ಷರು ಹಾಗೂ.
ಫೆಬ್ರವರಿ ಇಪ್ಪತ್ತರಿಂದ ಇಪ್ಪತ್ಮೂರರವರೆಗೆ ನಾಲ್ಕು ದಿನಗಳ ಕಾಲ HONAVARA ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದು. HONAVARA ಪಟ್ಟಣ ಪ್ರಭಾತ್ ನಗರದ ಸೆಂಟ್ ಅಂತೋನಿ ಮೈದಾನದಲ್ಲಿ ಫೆಬ್ರವರಿ ಇಪ್ಪತ್ತರಿಂದ ಇಪ್ಪತ್ಮೂರರವರೆಗೆ ನಾಲ್ಕು ದಿನಗಳ ಕಾಲ ಸಿಂಚನ ಕಲೆ ಮತ್ತು ಗ್ರಾಮೀಣ ಅಭಿವೃದ್ಧಿ ಟ್ರಸ್ಟ್ ಉಪ್ಲೆ ಕಡ್ಲೆ HONAVARA ಹಾಗೂ HONAVARA ಉತ್ಸವ ಸಮಿತಿ ಆಶ್ರಯದಲ್ಲಿ ಸಾಂಸ್ಕೃತಿಕ ಲೋಕದ ಅದ್ದೂರಿ ಅನಾವರಣ HONAVARA ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಹಮ್ಮಿಕೊಳ್ಳಲಾಗಿದೆ. ಫೆಬ್ರವರಿ ಇಪ್ಪತ್ತರಂದು ಆರರಿಂದ ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳಿಗಾಗಿ ಲಿಟಲ್ ಕರಾವಳಿ ಹಾಗೂ ಹದಿನಾಲ್ಕು ವರ್ಷ ಮೇಲ್ಪಟ್ಟವರಿಗಾಗಿ ಮಿಸ್ ಕರಾವಳಿ ಫ್ಯಾಷನ್ ಶೋ ಆಯೋಜಿಸಲಾಗಿದೆ. ನಿರ್ಣಾಯಕರಾಗಿ ಬಿಗ್ ಬಾಸ್ ನಲ್ಲಿ ಭಾಗವಹಿಸಿದ ಹಾಗೂ ಚಲನಚಿತ್ರ ನಟಿ ಹಂಸ ಮಿಸ್ ಕರ್ನಾಟಕ ಹಾಗೂ ಚಲನಚಿತ್ರ ನಟಿ ಕಾವ್ಯ ಗೌಡ, ಮಾಡೆಲ್ ಹರ್ಷಿತಾ ರಾಥೋಡ್, ಧಾರಾವಾಹಿ ನಟಿ ಹಾಗೂ ಮಾಡೆಲ್ ಸ್ವಾತಿ ಭಾಗವಹಿಸಲಿದ್ದಾರೆ. ಅಲ್ಲದೆ ಬಿಗ್ ಬಾಸ್ ಖ್ಯಾತಿಯ ವಾಗ್ಮಿ ಚೈತ್ರಾ ಕುಂದಾಪುರ್ ವಿಶೇಷ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನು ಶ್ರೀರಾಮ್ ಜಾದುಗಾರ್ ನಿರ್ವಹಿಸಲಿದ್ದಾರೆಂದು ಸಿಂಚನ ಚಾನೆಲ್ ಸಂಪಾದಕರಾದ ಕೃಷ್ಣಾನಂದ ಭಟ್ ಇವರ ಅಧ್ಯಕ್ಷತೆಯಲ್ಲಿ ಹಾಗೂ ಉತ್ಸವ ಸಮಿತಿ ಗೌರವ ಅಧ್ಯಕ್ಷರಾದ ಉದ್ಯಮ ಕಾಂಗ್ರೆಸ್ ಮುಖಂಡ ಮಂಜುನಾಥ್ ಎಲ್ ನಾಯಕ್ ಹಾಗೂ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರು ಹಾಗೂ ಬಿಜೆಪಿ ಮುಖಂಡರಾದ ಶಿವಾನಂದ ಹೆಗಡೆ ಕಡತೋಕ ಇವರಿಂದ ಜಂಟಿಯಾಗಿ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು.
ಸಂಗೀತ ಕ್ಷೇತ್ರಕ್ಕೆ ಮತ್ತು ಯಕ್ಷಗಾನ ಕ್ಷೇತ್ರಕ್ಕೆ ಅದರದ್ದೇ ಆದಂಥ ಪ್ರಾಧಾನ್ಯತೆ ಹೊಂದಿರುವಂಥ ಸಂಸ್ಥೆಗಳಿದೆ. ಈ ಕೆರೆಮನೆಯವರದಿದೆ, ಸಂಗೀತಕ್ಕೆ ಕಲ್ಬಾಗ ಆ ಕುಟುಂಬದವರು ತುಂಬ ಸಂಸ್ಥೆಗಳಿದೆ. ನಾನೊಬ್ಬ ರಂಗ ಕಲಾವಿದನಾಗಿ ನಾಟಕ ಕ್ಷೇತ್ರಕ್ಕೆ ಅಥವಾ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಮೀಸಲಿಟ್ಟಂಥ ಸಂಘ ಸಂಸ್ಥೆಗಳು ಹೆಚ್ಚಿಗೆ ಇಲ್ಲದೇ ಇರುವುದರಿಂದ ನಾನು ಅದಕ್ಕೆ ಅದರ ಮೇಲೆ ಸ್ವಲ್ಪ ಫೋಕಸ್ ಮಾಡಿದ್ದೇನೆ. ಹಾಗಾಗಿ ಈ ಸಿಂಚನ ಕಲೆ ಮತ್ತು ಗ್ರಾಮೀಣ ಅಭಿವೃದ್ಧಿ ಟ್ರಸ್ಟ್ ರಚನೆ ಮಾಡಿಕೊಂಡು ಈಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಕೆಲವೊಂದು ಅತ್ಯಂತ ಐತಿಹಾಸಿಕವಾದಂಥ ಈ ಕ್ಷೇತ್ರ ಇರ್ಬೋದು, ವರದಯೋಗಿ ಶ್ರೀಧರ ಅವರ ಆ ನಾಟಕಗಳನ್ನು ಕೂಡ ಮಾಡಿದ್ದೇವೆ. ಹೀಗೆ ತುಂಬ ನಾಟಕಗಳು ಸಾಂಸ್ಕೃತಿಕದಲ್ಲಿ ಮಾಡ್ತಾ ಇದ್ದೇವೆ. ಈ HONAVARA ಉತ್ಸವ ಹೇಳುವಂಥದ್ದು ಇದು ನನ್ನ ಕನಸಾಗಿದೆ. ಯಾಕೆಂದರೆ ಸಾಮಾನ್ಯವಾಗಿ ತಮಗೆಲ್ಲ ಗೊತ್ತೇ ಇದೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕುಮಟಾ ಸಾಂಸ್ಕೃತಿಕ ನಗರಿ ಹೇಳಿ ಗುರುತಿಸಲ್ಪಟ್ಟಿದೆ. ಅದೇ ರೀತಿ ಹೊನ್ನಾವರನೂ ಸಹ ಸಾಂಸ್ಕೃತಿಕವಾಗಿ ಸಂಪದ್ಭರಿವ ಸಂಪದ್ಭರಿತವಾದಂಥ ಒಂದು ತಾಲೂಕು. ತುಂಬ ಜನ ಕಲಾವಿದರಿದ್ದಾರೆ, ತುಂಬ ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ. ಯಕ್ಷಗಾನದಿಂದ ಹಿಡಿದು ನಾಟಕದಿಂದ ಹಿಡಿದು ಸಿನಿಮಾದಿಂದ ದಾರು ಎಲ್ಲ ರೀತಿಯಲ್ಲೂ ಇದು ಸಂಪದ್ಭರಿತಾನೆ HONAVARA. ಅದು ಎಲ್ಲೋ ಸಂಪದ್ಭರಿತ ಸಾಂಸ್ಕೃತಿಕ ನಗರಿ ಹೇಳುವಂತ ಆಗಬೇಕು ಹೇಳುವಂಥ ಒಂದು ಕನಸು ನಮ್ಮದು. ಅದು ಆಗಬೇಕು, ಇಲ್ಲಿ ನಿರಂತರ ಇಂಥ ಚಟುವಟಿಕೆಗಳು ಆಗಬೇಕು ಹೇಳುವಂಥ ಒಂದು ಉದ್ದೇಶದಿಂದ ಮೊದಲ.